ಎಲ್ಲರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಹೇಗಿದ್ದೀರಾ ಅಂತ ಕಮೆಂಟ್ ಮಾಡಿ. ಹಾಗೆ ಇವತ್ತಿನ ಒಂದು ವಿಶೇಷವಾದ ಒಂದು ಕಂಟೆಂಟ್, ಒಂದು ವಿಡಿಯೋದೊಂದಿಗೆ ನಿಮ್ಮೊಂದಿಗೆ ನಾನು ಬರ್ತಿದ್ದೀನಿ. ಇವತ್ತಿನ ಒಂದು ಗಂಭೀರವಾದ ಒಂದು ಕಂಟೆಂಟೊಂದಿಗೆ ಬಂದಿದ್ದೀನಿ. ಪ್ರತಿಯೊಬ್ಬರು ಒಂದು ಹೆಣ್ಣು ಮಕ್ಕಳು ಇರೋಂಥವ್ರು, ಗಂಡು ಮಕ್ಕಳು ಇರೋಂಥವ್ರು, ಅಣ್ಣ ತಂಗಿ ಇರೋಂಥವ್ರು ಆಗಲಿ, ಯಾರೇ ಆಗಲಿ ಮನೆಯಲ್ಲಿ ಇರ್ತಾರೆ. ಮಕ್ಕಳ ಕೈಲಿ ಮೊಬೈಲ್ ಕೊಡ್ತೀರಾ, ಆ ಮೊಬೈಲಲ್ಲಿ ಮಕ್ಕಳು ಏನು ನೋಡ್ತಾ ಇದ್ದಾರೆ, ಎಷ್ಟು ವರ್ಷದ ಮಕ್ಕಳ ಕೈಲಿ ನಾವು ಮೊಬೈಲ್ ಕೊಡಬೇಕು, ಆ ಮೊಬೈಲ್ ಬಗ್ಗೆ ಆ ಮಕ್ಕಳಿಗೆ ಏನು ಗೊತ್ತು, ಅವ್ರು ಏನು ನೋಡ್ತಾ ಇದ್ದಾರೆ, ಪ್ರತಿಯೊಂದೂ ನೀವು ತಂದೆ ತಾಯಿ ಆದವರು ಮನೆಯಲ್ಲಿ ಗಮನಿಸಬೇಕಾಗಿರೋಂಥ ವಿಚಾರ. ಹಾಗಾಗಿ ನಾನು ಈ ವಿಡಿಯೋನ ಮಾಡ್ತಾ ಇರೋ ಉದ್ದೇಶ ಏನು ಅಂದರೆ, 9 ವರ್ಷದ ಒಂದು ಹೆಣ್ಣು ಬಾಲಕಿ, ಚಿಕ್ಕ ಮಗುಗೆ, ಹುಡುಗಿಗೆ, ಒಂದು ಗಂಡು ಮಗುಗೆ ಜನ್ಮ ಕೊಟ್ಟಿದೆ. ಆ ಸಣ್ಣ ಮಗುಗೆ ಜನ್ಮ ಕೊಟ್ಟಿದ್ದಾರೆ ಅಂತ ಅಂದಮೇಲೆ ಇವಾಗ ಎಲ್ಲ ಕಡೆನೂ ವಿಡಿಯೋ ವೈರಲ್ ಆಗ್ತಾ ಇದೆ. ಅದನ್ನು ನಾನು ನೋಡಿದ್ದೀನಿ. ಅದು ಯಾಕೆಂದರೆ ಅದನ್ನು ನಾನು ಇಲ್ಲಿ ಪ್ಲೇ ಮಾಡೋಕ್ಕಾಗೋದಿಲ್ಲ. ಯಾಕೆಂದರೆ ಅದನ್ನು ಆಗಲಿ ಬಿಡಲಿ, ಇದು ಪ್ರತಿಯೊಂದು ತಂದೆ ತಾಯಿನೂ, ತಾಯಿ ಮುಖ್ಯವಾಗಿ ತಾಯಿ ಆದಾಗಿ ಹೆಣ್ಣು ಮಕ್ಕಳಿದ್ದ ಮೇಲೆ ಆ ಮಕ್ಕಳು ಬೆಳೀತಾ ಇದ್ದಾರೆ ಅಂತ ಅಂದಮೇಲೆ ಅವರ ದೇಹದಲ್ಲಿ ಆಗುವ ಬದಲಾವಣೆಗಳು, ಅವರ ದಿನಚರಿಯಲ್ಲಿ ಆಗುವ ಬದಲಾವಣೆಗಳು ಪ್ರತಿಯೊಂದು ಒಂದು ತಾಯಿನೂ ಗಮನಿಸಬೇಕು. ಆ ತಂದೆ ತಾಯಿನೇ ಮೊಬೈಲ್ ಹಿಡ್ಕೊಂಡು ಕೂತ್ಕೊಂಡ್ರೆ ಆ ಮಕ್ಕಳು ಏನು ಕಲೀತಾ ಇದ್ದಾರೆ, ಏನು ಮಾಡ್ತಾ ಇದ್ದಾರೆ, ಓದ್ತಾ ಇದ್ದಾರಾ, ಬರೀತಾ ಇದ್ದಾರಾ, ಆ ಮಕ್ಕಳಲ್ಲಿ ಏನಾದರೂ ಆರೋಗ್ಯದ ಸಮಸ್ಯೆ ಇದೆಯಾ ಅಥವಾ ಏನಾದರೂ ಬದಲಾವಣೆ ಆಗ್ತಾ ಇದೆಯಾ, ಆ ಮಕ್ಕಳಿಗೆ ಏನು ಬೇಕು ಏನು ಬೇಡ ಅಂತ ಪ್ರತಿಯೊಬ್ಬರು ಗಮನಿಸಬೇಕಾಗಿರುವಂಥ ವಿಚಾರ. ಯಾಕೆಂದರೆ ಇದು ವೀರಬ್ರಹ್ಮೇಂದ್ರ ಸ್ವಾಮಿಗಳು ಹೇಳಿದರು, ವಿನಾಶ ಕಾಲ ಅಂದರೆ ನಮ್ಮ ಪ್ರಪಂಚದಲ್ಲಿ ಮುಳುಗುವಂಥ ಕಾಲ ಬಂದಿದೆ. ಬಂದಾಗ 9 ವರ್ಷದ ಮಗು, ಹೆಣ್ಣು ಮಗುವಿಗೆ, ಬಾಲಕಿಗೆ ಒಂದು ಮಗುಗೆ ಜನ್ಮ ಕೊಡ್ತಾಳೆ ಅಂತ ಹೇಳಿದೆ. ಯಾಕೆಂದರೆ ಅವರು ಹೇಳಿರೋ ಪ್ರಕಾರ, ನಮ್ಮ ವೀರಬ್ರಹ್ಮೇಂದ್ರ ಸ್ವಾಮಿಗಳು ಹೇಳಿರೋಂಥ ಪ್ರಕಾರ ಪ್ರತಿಯೊಂದು ಎಲ್ಲ ನಡೀತಾ ಇದೆ. ಹಾಗಾಗಿ ಯಾಕೆ ಈ ಥರ ಆ ಮಗುವಿನಲ್ಲಿ ಏನು ಬದಲಾವಣೆ ಆಗ್ತಾ ಇದೆ, ತನ್ನ 8 ವರ್ಷ 9 ವರ್ಷದ ಮಗುಗೆ ಆ ಜನ್ಮ ಕೊಡಬೇಕಾದ್ರೆ ಅದು ಮಗುಗೆ ಮೆಚೂರ್ಡ್ ಆಗಿದ್ದಾಳ, ಆ ಮನೆಯಲ್ಲಿ ತಾಯಿ ಆದವಳು ಅವ್ರ ಬಟ್ಟೆ ಒಗಿತಾ ಇದ್ದಾಳೆ ಅಂದರೆ ಏನು ಸಮಸ್ಯೆ ಆಗ್ತಾಯಿದೆ, ಅವಳ ದೇಹದಲ್ಲಿ ಏನು ಸಮಸ್ಯೆ ಆಗ್ತಾಯಿದೆ, ಅವಳ ಬೆಳವಣಿಗೆ ಹೇಗಿದೆ, ಮಕ್ಕಳ ಕೈಲಿ ಮೊಬೈಲ್ ಕೊಡ್ಬೋದಾ ಇಲ್ವಾ ಅಂತ ಇದ್ರ ಬಗ್ಗೆ ಒಂದು ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಆಲ್ರೆಡಿ ಎಲ್ಲ ಕಡೆಯೂ ಅದು ವಿಡಿಯೋ ವೈರಲ್ ಆಗಿರುತ್ತೆ. ನೀವು ಸೋಷಿಯಲ್ ಮೀಡಿಯಾದಲ್ಲಿ ಕೆಲವರು ನೋಡಿರ್ತೀರ, ಕೆಲವರು ನೋಡಿರಲ್ಲ. ಹಾಗಾಗಿ ಈ ವಿಡಿಯೋನ ನಾನು ಮಾಡ್ತಾಯಿದ್ದೀನಿ.
ಈ ಮಾತಿನಲ್ಲಿ ಏನಾದರೂ ತಪ್ಪಿದರೆ ಮೊದಲನೇದಾಗಿ ನನ್ನ ಕಡೆಯಿಂದ ಕ್ಷಮೆ ಇರಲಿ. ನಾನು ಒಂದು ಹೆಣ್ಮಕ್ಳು ಅಲ್ವಾ, ನನಗೆ ಹೆಣ್ಮಕ್ಳು ಇಲ್ಲದೆ ಇರ್ಬೋದು, ಹಾಗಾಗಿ ನನಗೂ ಇಬ್ಬರು ಹೆಣ್ಣು ಮೊಮ್ಮಕ್ಕಳಿದ್ದಾರೆ. ಆದರೆ ಆ ತಂದೆ ತಾಯಿನೂ, ಯಾವುದೇ ತಂದೆ ತಾಯಿ ಆಗಲಿ, ಮಕ್ಕಳ ಬಗ್ಗೆ ಒಂದು ಸ್ವಲ್ಪ ಗಮನ ಇಟ್ಟು ಅವರ ಆ್ಯಟಿಟ್ಯೂಡ್ ಬಗ್ಗೆ, ಅವರು ದಿನಚರಿ ಬಗ್ಗೆ ಮಾತಾಡಿ, ಕೂತ್ಕೊಳ್ಳಿ ಅವ್ರ ಜೊತೇಲಿ. ಏಕೆಂದರೆ ಚಿಕ್ಕ ವಯಸ್ಸಿಂದನೂ ಇವಾಗೆಲ್ಲ ಸ್ಕೂಲ್ಗಳಲ್ಲೂ ಸಹ ಹೆಣ್ಣು ಮಕ್ಕಳುಗಳಿಗೆ ಇದನ್ನು ಹೇಳ್ತಾರೆ. ಇವಾಗ ಗಂಡು ಮಕ್ಕಳಿರ್ತಾರೆ, ಗಂಡು ಮಕ್ಕಳು ಎಲ್ಲಿ ಮುಟ್ಟಬೇಕು, ಎಲ್ಲಿ ಮುಟ್ಟಬಾರ್ದು, ಬ್ಯಾಡ್ ಟಚಿಂಗ್ ಏನು, ಗುಡ್ ಟಚ್ ಅಂದರೆ ಗುಡ್ ಟಚ್ ಏನು, ಬ್ಯಾಡ್ ಟಚ್ ಏನು, ಹೆಣ್ಮಕ್ಳಿಗೆ ಯಾವ್ದು ಜಾಗದಲ್ಲಿ ಬೇರೆ ಯಾರಾದರೂ ಮುಟ್ಟಕ್ಕೆ ಬರ್ತಾರೆ, ಅದನ್ನೆಲ್ಲ ಸ್ವಲ್ಪ ಗಮನಿಸಿ. ಮತ್ತು ಅಪರಿಚಿತರೊಂದಿಗೆ ಮಾತಾಡೋಕ್ಕೆ ಬಿಡಬಾರ್ದು. ಮನೆಯಲ್ಲಿರೋ ಅಣ್ಣ ತಮ್ಮಂದ್ರ ಜೊತೇಲಿ ಅವರು ಹೇಗಿದೆ ಅಂತ ಹೇಳಿ ದಯವಿಟ್ಟು ಇದ್ರ ಬಗ್ಗೆ ಗಮನ ಕೊಡಿ. ಯಾವುದೇ ತಂದೆ ಆಗಿರಲಿ, ತಾಯಿ ಆಗಿರಲಿ, ಮುಖ್ಯವಾಗಿ ತಾಯಿದಿರು ಅದ್ರ ಬಗ್ಗೆ ಸ್ವಲ್ಪ ಗಮನ ಇಟ್ಟು ಕೇಳಿ. ಹಾಗೆ ಆ ಮಗುವಿನಲ್ಲಿ 9 ವರ್ಷದ ಮಗುಗೆ ಮಗು ಆಗಿದೆ ಅಂತ ಅಂದರೆ ಇದು ತುಂಬಾ ಮೈಯಲ್ಲಿ, ನಮಗೆ ಮೈಯಲ್ಲಿ ನಡುಕ ಬರ್ತಾಯಿದೆ. ಎಂಥ ಕಾಲ ಬಂತು ಇದು? ಆ ತಾಯಿ ಏನು ಮಾಡ್ತಾಯಿದ್ಲು? ಅಟ್ಲೀಸ್ಟು 9 ತಿಂಗಳು ಜನ್ಮ ಕೊಡೋವರೆಗೂ ಆ ಮಗುವಿಗೆ ಮೆಚ್ಯೂರ್ಡ್ ಆಗಿದ್ದಾಳಾ ಇಲ್ವಾ, ಅಥವಾ ಅವಳಲ್ಲಿ ಏನಾದರೂ ಒಂದು ದೇಹದಲ್ಲಿ ಬದಲಾವಣೆ ಆಗಿದೆಯಾ? ಒಂದು ಪ್ರೆಗ್ನೆಂಟ್ ಆಗಬೇಕಾದ್ರೆ ಅವರಲ್ಲಿ ಎಷ್ಟೆಲ್ಲ ಸಮಸ್ಯೆಗಳಿರುತ್ತೆ, ವಾಮಿಟ್ ಆಗುತ್ತೆ, ಊಟ ಸೇರಲ್ಲ, ಏನೆಲ್ಲ ಇದೆ, ಏನು ಈ ಥರ ಆಗ್ತಾಯಿದೆ ಅಂತ ನಮಗೆ ಗೊತ್ತಿಲ್ಲ. ನನಗೆ ಒಂದು ಸ್ವಲ್ಪ ನೋಡಿ ಆಶ್ಚರ್ಯ ಆಯಿತು. ಹಾಗೂ ಕೆಲವರೊಬ್ಬರು ಇದ್ರ ಬಗ್ಗೆನೂ ವೀಡಿಯೋ ಮಾಡಿದ್ದಾರೆ, ನಮ್ಮ ಫ್ರೆಂಡ್ ಒಬ್ಬರು. ಹಾಗಾಗಿ ನಾನು ಮಾಡಬೇಕು, ಒಂದು ಹೆಣ್ಣು ಮಕ್ಕಳಿಗೆ ಒಂದು ತಿಳುವಳಿಕೆ ಹೇಳಬೇಕು, ಎಚ್ಚರವಾಗಿ ಇರ್ರಿ ಅಂತ ಹೇಳಬೇಕು ಅಂತ ನಾನು ಈ ವಿಡಿಯೋ ಮುಖಾಂತರ ಹೇಳ್ತಾ ಇದ್ದೀನಿ. ಹಾಗೆ ಮತ್ತು ಆ ಮಗುವಿಗೆ ಮೆಚೂರ್ಡ್ ಆಗಿದೆಯಾ ಇಲ್ವಾ, ಅದರಲ್ಲಿ ಏನಾದರೂ ಒಂದು ಹೆಣ್ಣು ಮಕ್ಕಳಲ್ಲಿ ರಕ್ತಸ್ರಾವ ಆಗ್ತಾಯಿದೆಯಾ, ಅದೇನು ಆಗ್ತಾಯಿದೆ, ಹೆಂಗಾಯಿತು ಈ ಮಗು, ಮತ್ತು ಅಣ್ಣನಿಂದ ಆಗಿದೆ ಅಂತ ಹೇಳ್ತಾರೆ. ಅಣ್ಣನಿಗೆ 11 ವರ್ಷ ಆಗಿದೆ, ಆದರೆ ಆ ಮಗುವಿನ ಅಣ್ಣನಿಗೆ ಅದು ಹೆಂಗಾಯಿತು, ಯಾವ ಥರ ಆಯಿತು? ಇದು ಪ್ರಪಂಚದ ವಿನಾಶ ಕಾಲ ಅಂತ ಅನ್ಬೋದು. ದಯವಿಟ್ಟು ನಾನು ಕೇಳ್ಕೊಳ್ಳೋದು ಒಂದೇನೇ, ಯಾವುದೇ ತಂದೆ ತಾಯಿ ಆಗಲಿ ಆ ಮಗುವಿಗೆ ಒಂದು ಮೊಬೈಲು ಕೊಡೋದನ್ನು ಅವಾಯ್ಡ್ ಮಾಡಿ. ಇವಾಗ ಒಂದು ಹೊಸ ಕಾನೂನು ಬಂದಿದೆ. ಆ ಕಾನೂನು ಏನು ಅಂತ ಅಂದರೆ, ಪ್ರತಿಯೊಂದು ಮಕ್ಕಳ ಕೈಲೂ ಯಾರಾದರೂ ಮೊಬೈಲ್ ಕೊಟ್ಟರೆ ಅದನ್ನು ಆ ಅಪರಾಧದ ಬಗ್ಗೆ ಇವಾಗ ಇದೆ. ಯಾಕೆಂದರೆ ಆ ತಂದೆ ತಾಯಿಗಳು ಮಕ್ಕಳ ಬಗ್ಗೆ ಗಮನ ವಹಿಸಲಿಲ್ಲ ಅಂದರೆ, ಮೊಬೈಲ್ ಕೊಟ್ಟಾಗ ಏನು ನೋಡ್ತಾ ಇದ್ದಾರೆ, ಏನು ನೋಡ್ತಾ ಇಲ್ಲ, ಅವರು ಆರೋಗ್ಯದ ಸಮಸ್ಯೆ ಏನಾಗ್ತಾ ಇದೆ ಮೊಬೈಲ್ ಕೊಡೋದ್ರಿಂದ ಅಂತ, ಅದು ಸಹ ಇವಾಗ ರೂಲ್ಸ್ ಆಗಿದೆ. ಕೆಲವೊಬ್ಬೊಬ್ಬರಿಗೆ ಗೊತ್ತಿರುತ್ತೆ, ಕೆಲವೊಬ್ರಿಗೆ ಗೊತ್ತಿರಲ್ಲ. ನಾನು ಎಷ್ಟು ತಿಳ್ಕೊಂಡಿದ್ದೀನೋ ಅಷ್ಟು ಮಾತ್ರ ನಾನು ಹೇಳಬಲ್ಲೆ. ಆಮೇಲೆ ಮತ್ತೆ ಇವಾಗ ಆ ಮಗುವಿಗೆ ಒಂದು ಗಂಡು ಮಗುವಾಗಿದೆ. ಆ ಹೆಣ್ಣು ಮಗುಗೆ, 9 ವರ್ಷದ ಮಗುಗೆ ಇದು ಆಗುವಂಥ ವಯಸ್ಸಾ? ಆ ಮಗು ಯಾವ ಥರ ತಡ್ಕೊಂಡಿದೆ? ಆ ಮಗು ಇನ್ನೊಂದು ಮಗುಗೆ ಜನ್ಮ ಕೊಡಿ, ಅದೇ ಮಗು ಚಿಕ್ಕ ಮಗು, 9 ವರ್ಷದ ಮಗು ಅಂದರೆ ಅದಕ್ಕೇನೂ ತಿಳುವಳಿಕೆ ಇರಲ್ಲ. ಹಾಗಾಗಿ ಪ್ರತಿಯೊಬ್ಬರು ತಾಯಿದಿರಾಗಲಿ ತಂದೆದಿರಾಗಲಿ, ಮುಖ್ಯವಾಗಿ ತಂದೆ ಹೇಳಿಲ್ಲ ಅಂತ ಅಂದರೂ ತಾಯಿದಿರು ದಯವಿಟ್ಟು ಆ ಮಗುವಿಗೆ ಒಂದು ತಿಳುವಳಿಕೆ ಮಾತೇಳಿ. ಯಾರು ಏನು ಮಾತಾಡ್ಕೊಂಡ್ರು ಹೇಳು, ಅದೇಳು ಇದೇಳು ಅನ್ನೋದಕ್ಕಿಂತ ಮುಂದೆ ಜೀವನದಲ್ಲಿ ಅವರು ಯಾರ ಹತ್ರ ಯಾವ ಥರ ಇರಬೇಕು, ಯಾವ ಥರ ನಡ್ಕೊಬೇಕು, ಯಾವ ಥರ ಮಾತಾಡ್ಬೇಕು ಯಾರ ಹತ್ರ ಆದರೂ ಅಂತ ದಯವಿಟ್ಟು ಆ ಹೆಣ್ಮಕ್ಳಿಗೆ ಒಂದು ಬುದ್ಧಿವಾದ ಹೇಳಿ. ಅಕಸ್ಮಾತು ಅಪರಿಚಿತರು ಮಾತಾಡೋಕ್ಕೆ ಬಂದರೆ ಏನು ಮಾಡಬೇಕು, ಏನು ಮಾಡಬಾರ್ದು, ಒಬ್ಬಳೇ ಒಂಟಿಯಾಗಿ ಎಲ್ಲೂ ತಿರುಗಾಡೋಕ್ಕೆ ಮಕ್ಕಳನ್ನ ಬಿಡಬೇಡಿ. ದಯವಿಟ್ಟು ನಿಮ್ಮ ಮಕ್ಕಳ ಬಗ್ಗೆ ನೀವು ಕಾಳಜಿ ವಹಿಸಲಿಲ್ಲ ಅಂದರೆ ಇನ್ಯಾರು ಕಾಳಜಿ ವಹಿಸ್ತಾರೆ? ಈ ವಯಸ್ಸಲ್ಲಿ ಆ ಮಕ್ಕಳುಗಳನ್ನ ನೋಡಬೇಕಾದ್ದು, ಆ ಮಕ್ಕಳುಗಳನ್ನ ಜವಾಬ್ದಾರಿ ತಗೊಳ್ಬೇಕಾದ್ದು ತಾಯಿ ಕರ್ತವ್ಯ, ಮುಖ್ಯವಾಗಿ ತಾಯಿ ಕರ್ತವ್ಯ. ತಂದೆ ಹೊರಗಡೆ ಹೋಗಿ ದುಡಿಯೋಕ್ಕೆ ಹೋಗ್ತಾರೆ, ಅದು ಮಕ್ಕಳ ಬಗ್ಗೆ ಗಮನ, ಒಂದು ಪಾಠ ಹೇಳ್ಕೊಡ್ಬೋದು, ಎಲ್ಲ ಹೇಳ್ಕೊಡ್ಬೋದು, ಮತ್ತು ತಿಳುವಳಿಕೆ ಹೇಳ್ಬೋದು, ಭಯನೂ ಪಡಿಸ್ಬೋದು. ತಂದೆ ಭಯ, ತಾಯಿ ಭಯ ಖಂಡಿತ ಮಕ್ಕಳಿಗೆ ಬೇಕೇ ಬೇಕು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇಷ್ಟಪಡೋದಕ್ಕಿಂತ ಮುಖ್ಯವಾಗಿ ಇದು ಇರೋದೇ ಹೀಗೆ ಹೀಗೆ ಮಾಡಬೇಕು. ಇಲ್ಲಾಂದರೆ ಮುಂದೆ ಯಾವನೋ ಬರ್ತಾನೆ, ಯಾರೋ ಅಪರಿಚಿತರು ಮಕ್ಕಳನ್ನ ರೋಡಲ್ಲಿ ಹೋಗ್ತಾ ಇರುವಾಗ ತೊಂದರೆ ಕೊಡೋದು, ಅದೆಲ್ಲ ಮಾಡೋದು, ಎಲ್ಲಂದ್ರಲ್ಲೇ ಮುಟ್ಟೋದು, ಅದೆಲ್ಲ ಮಾಡೋದಕ್ಕಿಂತ ದಯವಿಟ್ಟು ತಾಯಿದಿರು, ಯಾವುದೇ ಹೆಣ್ಮಕ್ಳು ಇರೋಂಥ ತಾಯಿದಿರು ಗಮನ ವಹಿಸಿ ಆ ಮಕ್ಕಳ ಬಗ್ಗೆ ಒಂದು ಕೇರ್ ತಗೊಳ್ಳಿ. ಆ ಇನ್ನೊಂದು ಮಗು 9 ವರ್ಷದ ಹುಡುಗಿಗೆ ಗಂಡು ಮಗು ಆಗಿದೆ. ಆ ಅಪರಾಧ ಹೇಗೆ ಆ ಮಗು ಹೇಗೆ ಸಹಿಸ್ಕೊಂಡಿರ್ಬೇಕು, ಮೈಯೆಲ್ಲ ನಡ್ಕ ಬರುತ್ತೆ. ಯಾರೇ ಆಗಲಿ ವಿಡಿಯೋನ ನೋಡಿದರೆ ಇದು ಸಾಮಾಜಿಕ ಕಳಕಳಿ ಅನ್ನೋದಕ್ಕಿಂತ ಒಂದು ಹೆಣ್ಣು ಮಕ್ಕಳ ಕಳಕಳಿ ಅಂತ ಹೇಳ್ತೀನಿ. ಪ್ರತಿಯೊಬ್ಬರು ಇದ್ರ ಬಗ್ಗೆ ಯಾರೇ ವಿಡಿಯೋ ಮಾಡಿ ಮಾಡಿ ಏನೂ ತೊಂದರೆ ಏನಿಲ್ಲ, ಮಾಡಿ. ಇದ್ರ ಬಗ್ಗೆ ಒಂದು ಯಾವುದೇ ಪೇರೆಂಟ್ಸ್ ಬಗ್ಗೆ ಆಗಲಿ ಒಂದು ತಿಳುವಳಿಕೆ ಹೇಳೋದ್ರಲ್ಲಿ ಏನೂ ತಪ್ಪಿಲ್ಲ. ದಯವಿಟ್ಟು ಮಕ್ಕಳ ಕೈಲಿ ಮೊಬೈಲ್ ಕೊಡೋದು ಅವಾಯ್ಡ್ ಮಾಡಿ, ಮಕ್ಕಳ ಆ್ಯಟಿಟ್ಯೂಡು ಚೆಕ್ ಮಾಡಿ, ಆ ಮಕ್ಕಳ ಜೊತೆಲಿ ಪ್ರೀತಿಯಿಂದ ಕೂತ್ಕೊಂಡು ಮಾತಾಡಿ. ಇವತ್ತಿನ ದಿನ ಏನಾಯಿತು, ಸ್ಕೂಲಲ್ಲಿ ಏನಾಯಿತು, ರಸ್ತೆನಲ್ಲಿ ಏನಾಯಿತು, ಮನೆಯಲ್ಲಿ ಏನು ಮಾಡ್ತಾಯಿದ್ದಾರೆ, ಏನು ಯಾರ್ಯಾರ ಹತ್ರ ಏನು ಮಾತಾಡ್ತಾರೆ ಅಂತ ಅನ್ನೋದಕ್ಕಿಂತ, ಯಾರು ಏನು ಬೈಕೊಂಡ್ರು ಅನ್ನೋದಕ್ಕಿಂತ, ಯಾರ ಹತ್ರ ಏನು ಮಾಡ್ತಾಯಿದ್ರು ಅವರು ಅಂತ ಕೇಳೋದಕ್ಕಿಂತ, ಆ ಮಕ್ಕಳ ದೇಹದಲ್ಲಿ ಏನಾಗ್ತಾಯಿದೆ, ಅವರು ಮನಸ್ಸಲ್ಲಿ ಏನು ಹೊಳಿತಾ ಇದೆ, ಅವರು ಓದ್ತಾ ಇದ್ದಾರಾ ಇಲ್ವಾ, ಯಾವುದ್ರ ಬಗ್ಗೆ ಅವಕ್ಕೆ ಇಂಟ್ರೆಸ್ಟ್ ಇದೆ, ಏನಾಗ್ತಾ ಇದೆ ಅಂತೇಳಿ ತಿಳ್ಕೊಳ್ಳಿ ಅಂತೇಳಿ ನಾನು ಈ ವಿಡಿಯೋದೊಂದಿಗೆ ನಿಮ್ಮೊಂದಿಗೆ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ಇದು ಪ್ರತಿಯೊಬ್ಬರು ತಂದೆ ತಾಯಿಗಳು ಗಮನಿಸಬೇಕಾದ ಒಂದು ವಿಷಯ. ಅಕ್ಕಪಕ್ಕ ನೆರೆ ಹೊರೆಗೆ ಹೆಣ್ಣು ಮಕ್ಕಳುಗಳನ್ನ ಕಳಿಸ್ಬೇಡಿ. ಯಾರೇ ಪಕ್ಕದ ಮನೆಗೆ ಹೋಗಿ ಏನಾದರೂ ಇಸ್ಕೊಂಡು ಬಾ, ಇಲ್ಲಿ ತಗೊಂಡು ಬಾ, ಇಲ್ಲ ಅವ್ರ ಹತ್ರ ಏನಾದರೂ ಇದು ಮಾಡಿ ಮಾತಾಡ್ಕೊಂಡು ಬಾ ಅಂತ ದಯವಿಟ್ಟು ಅಕ್ಕಪಕ್ಕದ ಮನೆಗಳಲ್ಲಿ ಕಳಿಸಿದಾಗ ನೀವು ಜೊತೆಗೆ ಹೋಗಿ, ಇಲ್ಲ ಆ ಮಕ್ಕಳನ್ನ ಕಳಿಸ್ಬೇಡಿ. ಯಾಕೆಂದರೆ ದೊಡ್ಡವ್ರಿಗೆ ಎಲ್ಲವನ್ನು ಜಯಿಸುವಂಥ ಶಕ್ತಿ ಇರುತ್ತೆ, ಆ ಸಣ್ಣ ಮಕ್ಕಳಿಗೆ ಏನೂ ಸಹ ಗೊತ್ತಾಗಲ್ಲ. ಇವಾಗ ಪಕ್ಕದ ಮನೆಯವರು, ನಾನು ಕೆಲಸದಿಂದ ಬರುವಾಗ ಒಂದು ಘಟನೆ ನಡೀತು. ಅಲ್ಲಿ ಒಂದು ಜೆಂಟ್ಸು ಬಾಗ್ಲು ಹಾಕೊಂಡಿದ್ದ. ಯಾತಕ್ಕೆ ಅಂದರೆ ಅವರು ಹಿಂದಿಯವರು, ತುಂಬ ಅವರು ಹಿಂದಿಯವರು, ಕನ್ನಡ ಬರಲ್ಲ. ಆ ಹಿಂದಿಯವ್ರ ಮಗುನ ಒಂದು ಯಪ್ಪ ಬಾಗ್ಲ ಹತ್ರ ಕೂತ್ಕೊಂಡು ಬಾಯಿಲಿ ಬಾಯಿಲಿ ಅಂತ ಕರೀತಾ ಇದ್ದ. ಅದಕ್ಕೆ ಆ ಯಮ್ಮ ಬಂದುಬಿಟ್ಟು, ಯಾಕೆ ನಮ್ಮ ಮಗಳನ್ನ ಕರೀತಾ ಇದ್ದೀರಾ ಅಂದ. ಆ ಮನೆಯಲ್ಲಿ ನೋಡಿದ್ರೆ ಯಾರೂ ಇಲ್ಲ, ಲೇಡೀಸೇ ಇಲ್ಲ. ಹಾಗಾಗಿ ಯಾಕೆ ಕರೀತಾ ಇದ್ದೀರಾ ಅಂತ ಯಪ್ಪ ಹೇಳಿದ್ರೆ, ನನಗೆ ಹೆಣ್ಣು ಮಕ್ಕಳಂದರೆ ತುಂಬ ಇಷ್ಟ ಅಂತಂದರು. ಮಕ್ಕಳಂದರೆ ತುಂಬ ಇಷ್ಟ ಅಂದರೆ ನಮ್ಮ ಮಗಳನ್ನ ನೀವು ಕರಿಬೇಕಾಗಿತ್ತಾ ಅಂತ ಹೇಳ್ಬಿಟ್ಟು ಆ ಯಮ್ಮ ಚೆನ್ನಾಗಿ ಬೈದ್ಲು. ಇದು ನನ್ನ ಕಣ್ಣಾರ ಕಂಡ ಘಟನೆ. ನಮ್ಮ ಕೆಲ್ಸಕ್ಕೆ ಹೋಗುವಾಗ ಈ ಥರ ಘಟನೆಗಳನ್ನ ನಾನು ನೋಡ್ತೀನಿ. ಹೆಣ್ಮಕ್ಳಿಗೆ, ಸಣ್ಣ ಮಕ್ಕಳೇ ಆಗಲಿ, 8-5 ವರ್ಷದ ಮಕ್ಕಳನ್ನೇ ಸಹ ಬಿಡ್ತಾ ಇಲ್ಲ ಈ ಕೆಟ್ಟ ಸಮಾಜ, ಕೆಟ್ಟ ಗಂಡಸರು. ಆದರೂ ಹೆಣ್ಮಕ್ಳುಗಳು ಹೊರಗಡೆ ಓಡಾಡೋದು, ಸಣ್ಣ ಮಕ್ಕಳು ಓಡಾಡೋದು ಕಷ್ಟ ಆಗ್ತಾಯಿದೆ. ಆ ಮಕ್ಕಳುಗಳನ್ನ ಸೇವ್ ಮಾಡೋದು ತಂದೆ ತಾಯಿ ಕರ್ತವ್ಯ. ಹಾಗಾಗಿ ಅವ್ರಿಗೇನು ಬೇಕಾ ಬೇಡಗಳನ್ನ ನೋಡುವಂಥದ್ದು ತಂದೆ ತಾಯಿ ಕರ್ತವ್ಯ. ಹಾಗಾಗಿ ಇಂಥ ಅನಾಹುತಗಳನ್ನ ತಡೀರಿ ಮತ್ತು ಇದನ್ನೆಲ್ಲ ಗಮನಿಸಿ, ತಂದೆ ತಾಯಿಗಳು ಎಚ್ಚರ ವಹಿಸಿ ಅಂತ ಹೇಳ್ತಾ ಈ ವಿಡಿಯೋದೊಂದಿಗೆ ನಾನು ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋದಲ್ಲಿ ನಾನು ಮಾತಾಡಿದ್ರಲ್ಲಿ ಏನಾದರೂ ತಪ್ಪಿದರೆ ಕ್ಷಮೆ ಇರಲಿ. ದಯವಿಟ್ಟು ಈ ಸೋಷಿಯಲ್ ಮೀಡಿಯಾದಲ್ಲಿ ಸುಮಾರು ಕಡೆ ಈ ವಿಡಿಯೋ ವೈರಲ್ ಆಗ್ತಾಯಿದೆ. ನಾನು ಅದನ್ನು ತೋರ್ಸೋಕ್ಕಾಗಲ್ಲ, ನನಗೆ ತೋರ್ಸೋಕ್ಕೆ ಬರಲ್ಲ. ಬಟ್ ನೋಡಿದ್ದೀನಿ, ತುಂಬಾ ಮೈಯೆಲ್ಲ ನಡ್ಕ ಆಯಿತು, ನನಗೂ ತುಂಬಾ ಬೇಜಾರಾಯಿತು. ಇದು ವಿಡಿಯೋ ಉದ್ದೇಶಪೂರ್ವಕವಾಗಿ ಮಾಡಿದ್ದಲ್ಲ, ನನ್ನ ವ್ಯೂಸ್ಗೋಸ್ಕರ, ನನ್ನ ಚಾನಲ್ಗೋಸ್ಕರ ಬೆಳೀಲಿ ಅಂತಲ್ಲ. ಪ್ರತಿಯೊಂದು ಹೆಣ್ಣು ಮಕ್ಕಳನ್ನು ದಯವಿಟ್ಟು ಅಲರ್ಟಾಗಿ ಸಣ್ಣ ಮಕ್ಕಳನ್ನ ಹುಷಾರಾಗಿ ನೋಡ್ಕೊಳ್ಳಿ. 4 ವರ್ಷದ ಮಗುನ, 5 ವರ್ಷದ ಮಗುನ, 10 ವರ್ಷದ ಹೆಣ್ಣು ಮಕ್ಕಳುಗಳನ್ನ ಅವ್ರ ಕೈಲಿ ಏನೂ ಆಗಲ್ಲ ಅಂತೇಳಿ ಕೆಲವು ಕಡೆ ಎಷ್ಟೋ ಹೆಣ್ಣು ಮಕ್ಕಳನ್ನ ತುಂಬ ತಪ್ಪಾಗಿ ನಡ್ಸ್ಕೊಳ್ತಾ ಇದ್ದಾರೆ. ಆದಷ್ಟು ಮಕ್ಕಳುಗಳನ್ನ ಹುಷಾರಾಗಿ ಕಾಪಾಡಿ ಅಂತ ಹೇಳ್ತಾ ನಾನು ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ನಮ್ಮ ಚಾನಲ್ ಬಗ್ಗೆ, ನಮ್ಮ ಈ ವಿಡಿಯೋ ಬಗ್ಗೆ ಏನಾದರೂ ಅಭಿಪ್ರಾಯ ಅನಿಸಿಕೆಗಳಿದ್ದರೆ ಕಮೆಂಟ್ ಮಾಡಿ ಹಾಗೂ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಆಪ್ಷನ್ಸ್ ಕೊಡಿ. ನನ್ನ ಚಾನಲು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಪೂರ್ತಿ ನೋಡಿರೋರಿಗೆ ತುಂಬ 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 ಹೃದಯ ಧನ್ಯವಾದಗಳು. ನಾನು ಮಾತಾಡಿರೋದ್ರಲ್ಲಿ ಏನಾದರೂ ತಪ್ಪಿದರೆ ಕ್ಷಮೆ ಇರಲಿ. ನಮಸ್ಕಾರ ಎಲ್ಲರಿಗೂ.